Hello.
Hello.
Hi, good morning.
Good morning sir. ಏನು ಇಷ್ಟೊತ್ತು ಎಷ್ಟು ಕಾಲ್ ಮಾಡಿದೆ ನಾನು ನಿಮಗೆ?
ನಾನೇನ್ ಮಾಡ್ಲಿ, ಬೆಳಿಗ್ಗೆ 7 o'clock gym ಹೋಗಿದ್ದೀನಿ, ಈಗ ಜಸ್ಟ್ ಬಂದಿದ್ದೀನಿ.
ನೋಡಪ್ಪ.
ಜಿಮ್ ಅಲ್ಲಿ ಮೊಬೈಲ್ ಅಟೆಂಡ್ ಮಾಡಲ್ಲ.
ಹ್ಮ್.
ಬ್ಯಾಗಲ್ಲಿ ಇಡ್ತೀನಿ, ಸೈಲೆಂಟ್ ಅಲ್ಲಿ, ಗೊತ್ತಾಗಲ್ಲ.
ಎಷ್ಟು ಆಯ್ತು ಕಾಲ್ ಮಾಡ್ತಾ ಇದ್ದೆ, ನಿಮ್ ಮಿಸ್ ಮಾಡ್ಕೋತಾ ಇದ್ದೆ.
ಏನ್ ಮಾಡ್ತಾ ಇದ್ ಹಾ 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 ಹಾ.
Promise, promise.
ಹ್ಮ್ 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 ಬರ್ಲಾ?
ನೀವೇನ್ ಮಿಸ್ ಮಾಡ್ಕೊಳಲ್ಲ ಏನಿಲ್ಲ. ಫ್ರೆಂಡ್ಸ್ ಸಿಕ್ಕಂದ್ರೆ ಆಯ್ತು.
ಯಾಕಿಲ್ಲ, ರಾತ್ರಿ 1 o'clock ನಿದ್ದೆನೇ ಮಾಡಿಲ್ಲ, ಅದೇ ನೆನಪು ಬರ್ತಾ ಇದೆ ಸಪ್ರೇಷನ್.
ನಮ್ಮನ್ನು ನಮ್ ಬಿಟ್ಟು ಹಬ್ಬ.
ಅಬ್ಬಬ್ಬ, ಎಷ್ಟು ಸ್ವೀಟ್ ಆಗಿದೆ, ಪಾಲ್ಕೋವ ತಿಂದಂಗಿದೆ ಅಂತ ಅನ್ಸುತ್ತೆ.
ಹ್ಮ್.
Very sweet, very nice.
ಎಷ್ಟೊಂದು ಮಿಸ್ ಮಾಡ್ಕೋತಾ ಇದ್ದೇನೆ ಗೊತ್ತಾ?
ಚೀಕ್ಸ್ ಚೆನ್ನಾಗಿದೆ, ಆ ಚೀಕ್ಸ್ ಕೆನೆ ಮಸ್ತ್ ಇದೆ.
ಹ್ಮ್. ಹಾ, ಮತ್ತೆ
ಕೆನೆ ಐಸ್ ಐಸ್ ಏನೋ ಹಂಗ ನೋಡ್ತೀವಿ ಗಟ್ಟಿ ಫಲ. ಹಾ, ವೀಕ್ ಆಗ್ಬಿಡ್ತದೆ ಅದನ್ನ ನೋಡಿದ ತಕ್ಷಣ. ತಕ್ಕಂತ ಬಂದು ನಿಮ್ಮ ಮೇಲೆ ಬೀಳ್ಬೇಕನ್ಸು.
ನೋಡಪ್ಪ ಕತೆ. ಹ್ಮ್.
ಲವ್ you Bangari, so sweet.
ಮತ್ತೆ ನಿಮ್ ಫೋನ್ ರಿಸೀವ್ ಮಾಡ್ಲಿಲ್ಲ ಅಂದ್ರೆ ಬೇಜಾರಾಗ್ಬಿಡುತ್ತೆ ನಂಗೆ.
ಏನ್ ಮಾಡ್ತಾ ಏನ್ ಮಾಡ್ತದೆ? ಟಿಫಿನ್ ಎಲ್ಲ ಆಯ್ತಾ?
ಇನ್ನೂ ಇಲ್ಲ ರೀ, ನಿಮ್ ಜೊತೆ ಮಾತಾಡಿದ ಮ್ಯಾಗೆ ಟಿಫನ್ ಮಾಡೋಣ ಅಂತ.
ಹ್ಮ್ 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 ಹ್ಮ್.
ಹ್ಮ್. ನೋಡಪ್ಪ, ಚಿಕ್ಕಿ ಏನಂತ ಹೇಳ್ಬಾರ್ದು. ಮತ್ತೆ ಹಲೋ, ಹೇಳಿ.
ಹಲೋ. ಏನೀಗ ಧಾರವಾಡ ಯಾವಾಗ ಶಿಫ್ಟಿಂಗು?
ಅದೇ ಧಾರವಾಡದಲ್ಲಿ ಈಗ ಇವಾಗ ಇದು ಮಾಡ್ತಾ ಇದ್ದೀವ್ರಿ, ಶಿಫ್ಟ್ ಮಾಡ್ಬೇಕಂತ.
ಹ್ಮ್ ಹ್ಮ್
ಆದ್ರೆ ನಿಮ್ ಬಿಟ್ಟು ಹೋಗಕ್ ಮನ್ಸೇ ಬಿಡ್ತಾ ಇಲ್ಲ ನನಗಂತೂ.
ಹೌದು ಬಂಗಾರಿ, ಸುಮ್ಮನೆ ಹಂಗೆ ಹೋಗ್ಬಿಟ್ಟು ನಮ್ಗೆ ಗೊತ್ತಲ್ಲ, ಇಷ್ಟು ಕ್ಲೋಸ್ ಆಗ್ಬಿಟ್ಟು ತುಂಬಾ ಇದಾಗ್ತಾ ಇದೆ, ಬೇಜಾರಾಗ್ತಾ ಇದೆ.
ಹ್ಮ್. ಹ್ಮ್, ಅದಕ್ಕೆ ರೀ.
ಏನು ಅಟ್ಯಾಚ್ಮೆಂಟ್ ಇಲ್ಲದೆ ಹೋಗ್ಬಿಟ್ಟಿದ್ರೆ ಆಯ್ತು ಬಿಡಿ, ಹೋಗಿದ್ರೆ ಅನ್ಕೋಬೋದು.
ಹ್ಮ್. ನೋಡ್ರಿ ಅಲ್ಲ.
ಈಗ ಇಷ್ಟೆಲ್ಲ ಪಪ್ಪಿಸ್ಕೊಟ್ಟು ಇದೆಲ್ಲ ಕೊಟ್ಟು ನಮ್ಗೆ ನಮ್ಗೆ ಬೇಕು, ನಮ್ಗೆ ಭಾರತ ಬೇಕು, ನಮ್ಗೆ ಬಂಗಾರಿಗೆ ಬೇಕು ಅಂತ ಅನ್ಸುತ್ತೆ. ಹ್ಮ್
ನನಗೂ ಒಟ್ಟು ನಿಮ್ ಬಿಟ್ಟು ಹೋಗಕ್ ಆಗ್ತಾನೆ ಇಲ್ಲ, ಮನ್ಸೇ ಇಲ್ಲ.
ಹ್ಮ್ ಲವ್ you ಬಂಗಾರಿ. ಡೈಲಿ ಬಂದು ನಿಮ್ ಜೊತೆ ಕೂತ್ಕೊಂಡು ನಿಮ್ಗೆ ನೋಡ್ತಾ ಮಾತಾಡ್ತಾ ಮುದ್ದು ಮಾಡ್ತಾ ಇದ್ರೆ ಎಷ್ಟು ಚೆನ್ನಾಗಿರ್ತದೆ, ಸ್ವೀಟ್ ಆಗಿ.
ಹ್ಮ್. ಹ್ಮ್. ಹ್ಮ್.
ಹ್ಮ್ ಹ್ಮ್
ಅಲ್ಲಿ
ನಿಮ್ ಮುಂದೆ ಕೂತ್ಕೊಂಡು ಆರಾಮಾಗಿ ಪಾರ್ಟಿ ಮಾಡ್ತಾ, ಹ್ಮ್ ಹ್ಮ್ ಮುದ್ದು ಮಾಡ್ತಾ, ನಮ್ ಕೈ ಮೇಲೆ ಕೂರ್ಸ್ಕೊಂಡು,
ಮತ್ತೆ ಹ್ಮ್. ಹ್ಮ್. ಹ್ಮ್.
ಕೂರ್ಸ್ಕೊಂಡು ಮುದ್ದು ಮಾಡ್ತಾ ಅದು ಇದಕ್ಕೆ.
ಹ್ಮ್. ಹ್ಮ್.
ಹ್ಮ್ ಹ್ಮ್ ಹೌದು, ವಾಕ್ ಮಾಡ್ತಾ ಇದೀನಿ, ಏನು ಮಾಡೋದು ಈಗ?
ಆಯ್ತು, ನಿಮ್ ಫ್ರೆಂಡ್ ಬಂದ್ರೆ ಟಕ್ಕನ ಫೋನ್ ಇಟ್ಬಿಡ್ತೀರ ನೀವು.
ನಿಮ್ ಜೊತೆ ಮಾತಾಡ್ಬೇಕಂದ್ರೆ ಬೆಡ್ರೂಮ್ ಅಲ್ಲಿ ಕೂತ್ಕೊಂಡು ಮಾತಾಡ್ಬೇಕು, ಇಲ್ಲಾಂದ್ರೆ ಡೇಂಜರಸ್ ಇದೆ.
ಮತ್ತೆ
ಹ್ಮ್
ಅದೇ ಮತ್ತೆ ಇದು ಅದು ಧಾರವಾಡದಲ್ಲಿ ಇಂಡಿಪೆಂಡೆಂಟ್ ಹೌಸ್ ಇದು ಮಾಡಂತಿದ್ರಲ್ಲ, ನಿಮ್ಗೂ ಅಲ್ಲೆಲ್ಲ ಬರಕ್ ಚೆನ್ನಾಗಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಈಗಿರೋದು ಅದು ಹೇಳಿದಲ್ರಿ, ಫ್ಲಾಟ್ ಟೈಪ್ ಇದೆ ಅದು ಮನೆ.
ಹ್ಮ್ ಹ್ಮ್
ಅಂದ್ರೆ ಮೇಲೆ 4, ಆ ಕಡೆ 4, ಈ ಕಡೆ 4 ಇದೆ ಮನೆ.
ಹ್ಮ್
ಇದೆ ರೀ ಇದು ಈಗ ಹಿಡಿದಿದ್ದು.
ಹ್ಮ್ ಹ್ಮ್ ಪ್ರವೇಶ ಇದೆಯಾ?
ಹಾ
ಬರಕ್ಕೆ ಹೋಗೋಣಕ್ಕೆ ಪ್ರವೇಶ ಇದೆನಾ?
ಹಾ ಇದೆ ರೀ.
ಹ್ಮ್
ಇನ್ನೊಬ್ರದ್ದು ಇದೆ ಅಂತ ಹೇಳಿ ಮನೆ ತುಂಬಾ ಚೆನ್ನಾಗಿದೆ ಅಂತೆ. ಇದೀಗ ಇದ್ದಿದ್ದು 12,000.
ಹ್ಮ್ ಹ್ಮ್
ಅದು ಈಗ ಇನ್ನೊಂದು ಇಂಡಿಪೆಂಡೆಂಟ್ ಬಂಗ್ಲೆ ತುಂಬಾ ಚೆನ್ನಾಗಿದೆ. ಮೇಲೆಲ್ಲ ಬೆಡ್ರೂಮು, ಕೆಳಗಡೆ ಕಿಚನ್, ಡೈನಿಂಗ್ ಹಾಲು ಈ ತರ ಎಲ್ಲ ಇದೆ ಅಂತೆ.
ಹ್ಮ್ ಹ್ಮ್
ಅದು 15 ಅಂತೆ.
ಮತ್ತೆ 15ಕ್ಕೆ ಅದೇ ಹೋಗ್ರಿ.
ಹ್ಮ್
15,000 ಅದಕ್ಕೆ ಹೋಗಿ ಚೆನ್ನಾಗಿರುತ್ತೆ.
ಹೌದಾ? ನೀವು ಬಂದಾಗ ಮೇಲೆ ಹೋಗಕ್ ಬರಕ್ಕೆ.
ಮತ್ತೆ ನಾವು ಬಂದಾಗ ನೀಟಾಗಿ ಇರ್ಬೋದು, ಮೇಲೆ ಇರ್ಬೋದು.
ಮೇಲೆ ಇರ್ಬೋದು, ಅದೇ ಯೋಚನೆ ಮಾಡ್ತಿದ್ದೆ ನಾನು.
ಏನಾದ್ರು ಬೇಕಂದ್ರೆ ನೈಟ್ ಹಾಲ್ಟ್ ಮಾಡ್ಬೋದಲ್ಲಿ.
ಮತ್ತೆ ಬಿಡೋದೇ ಇಲ್ಲ ನಾನು ನಿಮ್ಗೆ.
ಹ್ಮ್ ಆಸೆ ಅಂತ ಹೇಳ್ತಾ.
ಹ್ಮ್.